Hello everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನಿಲ್ಲಿ ಅಕ್ಕಿನ ನೆನೆಸ್ತಾ ಇದ್ದೀನಿ ಅನ್ನ ಮಾಡೋಕ್ಕೋಸ್ಕರ. ಇದನ್ನು ನೆನೆಸ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೋತೀನಿ. ಇದು ನೆನೆಯೋಕ್ಕೆ ಟೈಮ್ ಬೇಕಲ್ಲ. ಅಕ್ಕಿನ ಚೆನ್ನಾಗಿ ತೊಳೆದು ಅದು ಮುಳುಗೋಷ್ಟು ನೀರನ್ನ ಹಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಸೊ ಅದು ನೆನೀಲಿ, ಅಷ್ಟೊತ್ತಿಗೆ ನಾನು ತಿಂಡಿಗೆ ಇಲ್ಲಿ ಈರುಳ್ಳಿನ ಬಿಡಿಸ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಅಂದರೆ ರಗಳೆ ಅಲ್ವಾ, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ. ಅದಕ್ಕೆ ಸಿಪ್ಪೆ ಎಲ್ಲ ತೆಗೆದು ನೀರಲ್ಲಿ ಹಾಕಿ ಇಟ್ಬಿಡ್ತೀನಿ. ನೀವು ಅದು ಟ್ರೈ ಮಾಡಿಲ್ಲ ಅಂದರೆ ಮಾಡಿ. ಈರುಳ್ಳಿನ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿಡಿ. ಆಮೇಲೆ ಒಂದು 10 ನಿಮಿಷ ಬಿಟ್ಟು ಹೆಚ್ಚಿ ಕಣ್ಣಲ್ಲಿ ಅಷ್ಟೊಂದು ನೀರು ಬರಲ್ಲ, ಅಷ್ಟೊಂದೇನು ನೀರೇ ಬರಲ್ಲ. ಸೊ ಟ್ರೈ ಮಾಡಿ. ಸೊ ತಿಂಡಿಗೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಬಿಡಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಎಲೆನ ಮಾತ್ರ ತಗೋತಾ ಇದ್ದೀನಿ. ದಂಟನ್ನು ಚಟ್ನಿಗೆ, ಸಾಂಬಾರು ಆ ಥರದಕ್ಕೆ ಯೂಸ್ ಮಾಡ್ತೀನಿ. ನಿಮಗೆ ಹೇಗೂ ತೋರಿಸಿದ್ದೀನಿ ನಾನು ಹಿಂದಿನ ಬ್ಲಾಗ್ಸಲ್ಲಿ. ಸೊ ತರಕಾರಿಗಳೆಲ್ಲ ರೆಡಿಯಾಗಿದೆ, ಇವಾಗ ಹೆಚ್ಕೋಬೇಕು. ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂದರೆ ಇದು ಸ್ವಲ್ಪ dosa ಥರನೇ. dosa ಥರ ಅಂದಮೇಲೆ ಅದಕ್ಕೆ ಸೈಡ್ ಡಿಶ್ ಆಗಿ ಚಟ್ನಿ ಚೆನ್ನಾಗಿರುತ್ತೆ ಅಂತ ಚಟ್ನಿಗೆ ನಾನಿಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಇಟ್ಕೊಂಡಿದ್ದೀನಿ. ಹಾಗೆ ಈ ಚಟ್ನಿಗೆ ಒಣಮೆಣಸು ಹಾಕಿದ್ರೂ ಚೆನ್ನಾಗಿರುತ್ತೆ. ಇದು ಕಾಯಿ ಇಲ್ಲದೆ ಮಾಡೋ ಚಟ್ನಿ. ಯಾವಾಗಲೂ ಕಾಯಿ ಚಟ್ನಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಇದನ್ನು ಅವಾಗವಾಗ ಮಾಡ್ತಾಯಿದ್ರೆ ನಮಗೂ ಖುಷಿಯಾಗುತ್ತೆ. ಸೊ ಚಟ್ನಿಗೆಲ್ಲ ರೆಡಿಯಾಗಿದೆ ನೋಡಿ. ನಾನು ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಚಟ್ನಿಗೆ ಹೋಗಿ ನಾನು ಒಂದು ಬಾಣಲೆನ ಕಾಯಕ್ಕಿಟ್ಟಿದ್ದೀನಿ. ಈಗ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಬಣ್ಣ ಬರಬೇಕಷ್ಟೆ ನೋಡಿ, ಇಷ್ಟು ಬಂದರೆ ಸಾಕು. ಸೊ ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ ಹುರಿದಿರುವಂಥ ಕಡಲೆ ಬೀಜನ. ಈಗ ಅದೇ ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು ಹಾಗೆ ಮೆಣಸಿನ್ಕಾಯಿನ ಹಾಕಿ ಹುರಿತಾ ಇದ್ದೀನಿ. ಆಮೇಲೆ ಕೊನೆಯಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಬೇಗ ಬೇಯಬೇಕು ಅಂದರೆ ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇದು ಬೇಯೋಕ್ಕೆ ಬಿಡಬೇಕು. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ಸೊ ಇದನ್ನು ಆಫ್ ಮಾಡಿ ತಣ್ಣಗಾಗಕ್ಕೆ ಇಡ್ತೀನಿ. ಅಷ್ಟೊತ್ತಿಗೆ ನಾನು ಅಕ್ಕಿನ ನೆನೆಸಿಟ್ಟಿದ್ನಲ್ಲ, ಅದು ನೆಂದಿದೆ. ಈಗ ಅದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ. ಅಕ್ಕಿ ಯಾವಾಗಲೂ ಅಷ್ಟೇ, ನಾವು ಮಾಡಬೇಕಾದ್ರೆ ಉಪ್ಪು ಹಾಕಿ ಅನ್ನ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅನ್ನ. ಸೊ ಇದು ಈಗ 3 ವಿಷಲ್ ಆಗಲಿ. ನಾನು ಮುಂದಿನ ಕೆಲಸ ಏನು, ಅದೇ ತಿಂಡಿ ಮಾಡ್ತಾಯಿದ್ನಲ್ಲ ಅದನ್ನು ಮಾಡ್ಕೋತೀನಿ. ಈ ಚಟ್ನಿಗೆ ಕೊತ್ತಂಬರಿ ದಂಟನ್ನು ಹಾಕಿದ್ರೂ ಚೆನ್ನಾಗಿರುತ್ತೆ.
ಆಗಲೇ ನಾನು ಬಿಡಿಸಿಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಸೊ ಆ ದಂಟನ್ನು ನಾನು ಬಿಡಿಸಿಟ್ಕೊಂಡಿದ್ದೀನಿ. ಅದಿನ್ನೂ ತಣ್ಣಗಾಗಿಲ್ಲ ಈರುಳ್ಳಿ ಹುರಿದಿದ್ದು, ಹಾಗಾಗಿ ದೋಸೆಗೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವನ್ನು ಅಷ್ಟೇ ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ದೋಸೆಗೆ ಯಾವ ಹಸಿಮೆಣಸಿನ್ಕಾಯಿ ಕರಿಬೇವು ಅಂತ ನೋಡ್ತಾ ಇದ್ದೀರಾ, ತೋರಿಸ್ತೀನಿ ಯಾವ ಥರ dosa ಅಂತ. ಇದು ಸ್ವಲ್ಪ ಈರುಳ್ಳಿ dosa ಥರನೇ ಇರುತ್ತೆ, ಆದರೆ ಈರುಳ್ಳಿ dosa ಅಲ್ಲ, ಈ ರವೆ dosa ಅಂತೀವಲ್ಲ ಆ ಥರ ಬರುತ್ತೆ. ಬಟ್ ರವೆನೂ ಹಾಕ್ತಾ ಇಲ್ಲ. ನೋಡೋಣ ಏನು dosa ಅಂತ ತೋರಿಸ್ತೀನಿ. ಈರುಳ್ಳಿನ ಸಣ್ಣದಾಗೆ ಹೆಚ್ಕೋಬೇಕು, ದಪ್ಪ ಆದರೆ ಚೆನ್ನಾಗಿರಲ್ಲ. ನೋಡಿ, ಎಲ್ಲ ರೆಡಿಯಾಗಿದೆ. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಈಗ ನಾನು 1 ಕಪ್ ಜೋಳದ ಹಿಟ್ಟು ಹಾಗೆ ಜೀರಿಗೆನ ಹಾಕಿದ್ದೀನಿ. ಹೆಚ್ಚಿಟ್ಕೊಂಡಿರುವಂಥ ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ತಾ ಇದ್ದೀನಿ. ಸೊ ಇದು ಜೋಳದ dosa, ನಿಮಗೆ ಗೊತ್ತಾಗಿರುತ್ತೆ. ಸೊ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ವಿಸ್ಕ್ ಮಾಡ್ಕೋಬೇಕು, ಹಿಟ್ಟು ಗಂಟು ಬರಬಾರ್ದಲ್ಲ, ಹಾಗಾಗಿ ಚೆನ್ನಾಗಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ ನೀರಾಗಿ ಮಾಡ್ಕೋಬೇಕು ಇದನ್ನು. ಕನ್ಸಿಸ್ಟೆನ್ಸಿ ನೀರು dosa ಥರ. ಈಗ ನಮ್ಮ ಚಟ್ನಿಯ ಮಿಶ್ರಣ ತಣ್ಣಗಾಗಿದೆ. ಫಸ್ಟು ಕಡಲೆ ಬೀಜನ ಪುಡಿ ಮಾಡ್ಕೋತೀನಿ. ಒಟ್ಟಿಗೆ ಹಾಕಿದ್ರೆ ಕಡಲೆ ಬೀಜ ನುರಿಯಲ್ಲ, ಹಾಗಾಗಿ ಫಸ್ಟು ಕಡಲೆ ಬೀಜನ ಪುಡಿ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕರಿಬೇವು ಹುರಿದಿರ್ತೀವಲ್ಲ ಅದು, ಮತ್ತು ಹುಣಸೆ ಹಣ್ಣು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಕಡ್ಡಿನ ಹಾಕಿ ಒಂದ್ಸತಿ ರುಬ್ಕೊಂಡ್ರೆ ನಮ್ಮ ಕಡಲೆಕಾಯಿ ಚಟ್ನಿ ರೆಡಿಯಾಗಿದೆ. ನೋಡಿ, ಈಗ ಕುಕ್ಕರ್ 3 ವಿಷಲ್ ಬಂದಿದೆ. ಸೊ ಈ ಚಟ್ನಿಗೆ ಒಗ್ಗರಣೆ ಏನು ಬೇಕಾಗಲ್ಲ, ಬೇಕಿದ್ರೆ ಹಾಕೋಬೋದು. ನೋಡಿ ಥಿಕ್ನೆಸ್ ಹೇಗಿದೆ, ಕಾಯಿ ಹಾಕ್ತಿದ್ರು ಕಡಲೆ ಬೀಜ ಇರುತ್ತಲ್ಲ ಅದರ ಥಿಕ್ನೆಸ್ಸು. ಈಗ dosa ಮಾಡೋಕ್ಕೆ ಇಟ್ಟಿದ್ದೀನಿ ತವಾನ. ತವಾ ಸ್ವಲ್ಪ ಬಿಸಿ ಆಗಬೇಕು. ಆಮೇಲೆ ಈ ಥರ ಹಿಟ್ಟನ್ನು ಎರಚಬೇಕು. ಈ ಸೌಟಲ್ಲಿ ಹರಡಕ್ಕೆ ಬರಲ್ಲ ಇದು, ನೀರು dosa ಥರ ಎರಚಬೇಕು. ಆಮೇಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಈ ಥರ ಬಣ್ಣ ಬರುತ್ತಲ್ಲ dosa ಬೆಂದಿದೆ ಅಂತ. ಒಂದು ಸೈಡ್ ಅಷ್ಟೇ ಬೇಯಿಸ್ಕೊಳ್ಳೋದ್ರಿಂದ ಹೀಗೆ ಬಣ್ಣ ಬಂದಿದ್ದು ಗೊತ್ತಾಗುತ್ತೆ. ನಾನು ಟೇಸ್ಟ್ ನೋಡ್ತಾ ಇದ್ದೀನಿ ಚಟ್ನಿ ಜೊತೆ, ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ತಿಂಡಿ ಮುಗಿದ್ಮೇಲೆ ಇನ್ನೇನಿರುತ್ತೆ ಯೋಚನೆ, ಅಡುಗೆ, ಮಧ್ಯಾಹ್ನದ ಅಡುಗೆ. ಸೊ ನಾನು ಆಲ್ರೆಡಿ ಅನ್ನ ಮಾಡಿಟ್ಕೊಂಡು ಅದನ್ನು ತಣ್ಣಗಾಗೋಕೆ ಇಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಕಾಯಿ, ಹಸಿಮೆಣಸಿನಕಾಯಿ ಹಾಗೆ ಸಾಸಿವೆ ಹಾಕ್ತಾ ಇದ್ದೀನಿ. ಎಸ್, ನಾನು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಕಾಯಿ ಸಾಸಿವೆ ಅನ್ನ ಅಂತಲೂ ಅಂತಾರೆ ಇದನ್ನು. ಸೊ ಮಿಕ್ಸಿಗೆ ನೀವು ಕಾಯಿ, ಹಸಿಮೆಣಸಿನಕಾಯಿ, ಸಾಸಿವೆನ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ತರಿ ತರಿಯಾಗಿ ನೋಡಿ ಈ ಥರ ನೀರು ನೀರಾಗಲ್ಲ. ಸೊ ಈ ಥರ ಪುಡಿ ಪುಡಿಯಾಗಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ಬೇಕು ಅಂತ ಕೊತ್ತಂಬರಿ ಸೊಪ್ಪು ಹೆಚ್ಕೋತಾ ಇದ್ದೀನಿ. ಈಗ ಬಾಣಲೆಯಲ್ಲಿ ಎಣ್ಣೆನ ಕಾಯಕ್ಕಿಟ್ಟು ಕಡಲೆ ಬೀಜನ ಹಾಕ್ತಾ ಇದ್ದೀನಿ 2 ಹಿಡಿ. ಸೊ ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದನ್ನು ಎತ್ತಿಟ್ಕೊಂಡು ಆಮೇಲೆ ಸೇಮ್ ಈ ಒಗ್ಗರಣೆ ಏನು ಮಾಡ್ತೀವಿ, ಹಿಂಗೆ ಹಾಕ್ತಾ ಇದ್ದೀನಿ. ಇದು ಈರುಳ್ಳಿ ಚಿತ್ರಾನ್ನ ಅಲ್ಲ, ಹಾಗಾಗಿ ಇಂಗು, ಸಾಸಿವೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಮತ್ತು ಜೀರಿಗೆನ ಹಾಕ್ತಾ ಇದ್ದೀನಿ.
ಮತ್ತು ಸಾಮಾನ್ಯ ಒಗ್ಗರಣೆ ಏನು ಮಾಡ್ತೀವಿ ಹಾಗೆ. ಆಮೇಲೆ ಇದಕ್ಕೆ ಕರಿಬೇವನ್ನ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿನ ಆಲ್ರೆಡಿ ಮಿಕ್ಸಿಗೆ ಹಾಕಿರೋದ್ರಿಂದ ಇಲ್ಲಿ ಹಾಕ್ತಾ ಇಲ್ಲ, ಅರಿಶಿನ ಹಾಕಿದ್ದೀನಿ. ಹಾಗೆ ನಾವು ಪುಡಿ ಮಾಡಿಟ್ಕೊಂಡಿರೋಂಥ ಕಾಯಿ, ಹಸಿಮೆಣಸಿನ್ಕಾಯಿ, ಸಾಸಿವೆ ಮಿಶ್ರಣನ ಹಾಕ್ತಾ ಇದ್ದೀನಿ. ಇದು ತುಂಬ ಬಿಸಿ ಆಗೋದೇನು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ ಆಗಿದೆ ಇದು. ಸೊ ಈಗ ನಾವು ಅನ್ನನ ಇದು ಮಾಡಿ ಇಟ್ಕೊಂಡಿದ್ನಲ್ಲ ಅದು ಹಾಕಬೇಕು. ಕೊನೆಯಲ್ಲಿ ನಿಂಬೆ ರಸ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದ್ಸತಿ ಮಿಕ್ಸ್ ಮಾಡಿ, ಆಮೇಲೆ ಅನ್ನ ನೋಡಿ ತಣ್ಣಗಾಗಿದೆ, ಉದುರು ಉದುರಾಗಿದೆ, ಅದನ್ನು ಹಾಕ್ತಾ ಇದ್ದೀನಿ. ಮುಕ್ಕಾಲು ಹಾಕ್ತಾ ಇದ್ದೀನಿ, ಇನ್ನು ಕಾಲು ಭಾಗ ಇಟ್ಕೊಂಡಿದ್ದೀನಿ. ಅದರಲ್ಲಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಕೊನೆಯಲ್ಲಿ ಕಡಲೆ ಬೀಜನ ಹಾಕಿ ಮಿಕ್ಸ್ ಮಾಡಿದ್ರೆ ಚಿತ್ರಾನ್ನ ರೆಡಿ. ಸೊ ಉಳಿದಿರೋ ಅನ್ನಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಏನು ಮಾಡ್ತೀನಿ ಅಂದರೆ, ಚಿತ್ರಾನ್ನಕ್ಕೆ ಜೊತೆಗೆ ಮೊಸರನ್ನ ಕಾಂಬಿನೇಷನ್ ಅಲ್ವಾ, ಹಾಗಾಗಿ ನಾನಿಲ್ಲಿ ಮೊಸರನ್ನ ತಗೊಳ್ತಾ ಇದ್ದೀನಿ. ನೋಡಿ ಮೊಸರು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಹಾಗಾಗಿ ನೀರು ಹಾಕಿ ಸ್ವಲ್ಪ ವಿಸ್ಕ್ ಮಾಡಿಕೊಂಡು, ಮಜ್ಜಿಗೆ ಥರ ಅಲ್ಲ, ಸ್ವಲ್ಪ ಗಟ್ಟಿ ಆದರೆ ಸಾಕು, ಮಾಡಿಕೊಂಡ್ರೆ ಸಾಕು. ಆಮೇಲೆ ಇಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಒಂದು ಒಗ್ಗರಣೆ ಕೊಡಬೇಕು. ಸೇಮ್ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿದ್ರೆ ಸಾಕು. ಇದಕ್ಕೆ ಸಾಸಿವೆ ಹಾಕ್ತಾ ಇಲ್ಲ, ಜೀರಿಗೆ ಮಾತ್ರ ಹಾಕ್ತಾ ಇದ್ದೀನಿ. ರೆಡಿಯಾಗಿದೆ ಒಗ್ಗರಣೆ. ಈಗ ಮೊಸರಿಗೆ ನಾನು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಮೊಸರನ್ನಕ್ಕೆ ನೀವು ಕಾಯಿ ತುರಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸ್ವೀಟಾಗಿ ಅನಿಸುತ್ತೆ. ಮತ್ತು ಇದಕ್ಕೆ ಕ್ಯಾರೆಟು ಹಾಕ್ಬೋದು, ಏನಾದ್ರು ಮೊಸರು ಹುಳಿ ಇದ್ದರೆ ಕ್ಯಾರೆಟ್ ಹಾಕ್ಬೋದು. ಮೊಸರನ್ನ ರೆಡಿಯಾಗಿದೆ. ಇಲ್ಲಿ ನೋಡಿ ಏನು ತಂದಿದ್ದೀನಿ ನಾನು, ವಾಟರ್ ಮೆಲನ್. ಇದನ್ನು ಹೆಚ್ಚೋದು ಒಂದು ಸಾಹಸ. ಸೊ ವಾಟರ್ ಮೆಲನ್ನ ಹೆಚ್ಚುತ್ತಾ ಇದ್ದೀನಿ. ಇದು ಊಟಕ್ಕೆ ಚಿತ್ರಾನ್ನ, ಮೊಸರನ್ನ ಮತ್ತು ಆ ವಾಟರ್ ಮೆಲನ್ನ ತಿನ್ನೋಣ ಅಂತ. ಈಗ ಬೇಸಿಗೆ ಬಂತಲ್ಲ, ಸೊ ಚೆನ್ನಾಗಿರುತ್ತೆ ಈ ಹಣ್ಣು, ಹೈಡ್ರೇಟ್ ಆಗಿರುತ್ತೆ ಬಾಡಿ ಇದು ತಿಂದರೆ. ಬರೀ ನೀರು ಕುಡಿಯೋಕ್ಕೆ ಬೇಜಾರಲ್ಲ, ಈ ಹಣ್ಣು ತಿಂದರೆ ಸ್ವೀಟಾಗೂ ಇರುತ್ತೆ ಮತ್ತು ಹೈಡ್ರೇಷನ್ನು ಸಿಕ್ಕುತ್ತೆ. ಏನಂತೀರಾ? ಕಲರ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಹಣ್ಣುಗಳನ್ನು ಹಾಗೇ ತಿಂದರೆ ಚಂದ, ಜ್ಯೂಸ್ ಕುಡಿಯೋಕ್ಕಿಂತ ಅಲ್ವಾ, ಏನಂತೀರಾ? ಸೊ ಊಟ ರೆಡಿಯಾಗಿದೆ. ಇಲ್ಲಿ ನೋಡಿ ರಾಮನ ಅವತಾರದ ಒಂದು ದೃಶ್ಯಾವಳಿನ ಇಲ್ಲಿ ಹಾಕಿದ್ದಾರೆ. ನಾವು ಒಂದು ಮದುವೆಗೆ ಹೋಗಿದ್ವಿ. ಸೊ ಆ ದೇವಸ್ಥಾನದಲ್ಲಿ ಈ ಮದುವೆ ಹಾಲಲ್ಲಿ ಈ ಥರ ಗೋಡೆ ಮೇಲೆ ಹಾಕಿದ್ರು. ಸೊ ರಾಮನ ಕತೆ ಸಾರಾಂಶ ಅಷ್ಟೇ, ಎಷ್ಟು ಚೆನ್ನಾಗಿದೆ. ಹಾಗೆ ಕೃಷ್ಣಂದು ಹಾಕಿದ್ದಾರೆ ನೋಡಿ ಈ ಕಡೆ, ಕೃಷ್ಣನ ಬಾಲಲೀಲೆ, ಅವನ ಲೈಫ್ ಎಲ್ಲ. ಸೊ ಇದು ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನಾವು ಹೋಗಿದ್ದು ಜಯನಗರ ಥರ್ಡ್ ಬ್ಲಾಕ್ ಹಳ್ಳಿ ಮನೆ dosa ಕ್ಯಾಂಪ್ಗೆ, ನನ್ನ ಫೇವ್ರೇಟ್ dosa. ನೋಡಿ ಅಲ್ಲಿ ಯಾರು ಸಿಕ್ಕಿದ್ರು, ಚಿತ್ರಾ ಶೆಣೈ ಅವರು. ಸಂಜೆಗೆ ನಾನು ಒಂದು ಸ್ವೀಟ್ ಮಾಡೋಣ ಅಂತ ಬೆಳಗ್ಗೆ ರಾಗಿನ ನೆನೆಸಿದ್ದೆ. ನೋಡಿ ನೆಂದಿದೆ ರಾಗಿ. ಹಾಗೆ ಇಲ್ಲಿ ಕಾಯಿ ಹೋಳುಗಳನ್ನ ಇಟ್ಕೊಂಡಿದ್ದೀನಿ, ಬೆಲ್ಲನ ಇಟ್ಕೊಂಡಿದ್ದೀನಿ.
ಸೊ ರಾಗಿ, ಕಾಯಿ ಹೋಳು, ಏಲಕ್ಕಿ ಮತ್ತು ಬೆಲ್ಲ ಮಿಕ್ಸಿಗೆ ರಾಗಿ ಮತ್ತು ಕಾಯಿ ಹೋಳು ಹಾಕಿ ಅದರ ಹಾಲು ತೆಕ್ಕೊಂಡ್ರೆ ಈ ಥರ ಆಗುತ್ತೆ. ಅಂದರೆ ಮಿಕ್ಸಿಯಲ್ಲಿ ರಾಗಿ, ಕಾಯಿ ಹೋಳು, ನೀರು ಹಾಕಿ ರುಬ್ಕೊಂಡ್ರೆ ಅದು ಶೋಧಿಸಿದಾಗ ಈ ಥರ ನಿಮಗೆ ಹಾಲು ಸಿಗುತ್ತೆ. ಸೊ ಅದು ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಕಸ ಇದೆ ಅಂದ್ಬಿಟ್ಟು ಬೆಲ್ಲನ ಕರಗಿಸ್ಕೊಂಡು ಕರಗಿಸಿರೋ ಬೆಲ್ಲನ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಸೊ ಇದು ಒಂದು ಅರ್ಧ ಗಂಟೆ ಬೇಕು ಇಷ್ಟು ಗಟ್ಟಿಯಾಗಿ ಬರೋಕ್ಕೆ. ಇದು ಗಟ್ಟಿ ಆದಮೇಲೆ ಒಂದು ತಟ್ಟೆಗೆ ತುಪ್ಪ ಸವರಿರೋದಕ್ಕೆ ಇದನ್ನು ಹಾಕಿ ಒಂದು 15 ನಿಮಿಷ ಬಿಟ್ಟರೆ ಕಟ್ ಮಾಡೋಕ್ಕೆ ರೆಡಿಯಾಗಿರುತ್ತೆ. ಇದನ್ನು ನಾವು ರಾಗಿ ಹಾಲ್ಬಾಯಿ ಅಂತೀವಿ, ಕೆಲವು ಕಡೆ ರಾಗಿ ಕೀಲ್ಸ ಅಂತಾರೆ, ಮಲೆನಾಡು ಕಡೆ ಅವರು ರಾಗಿ ಮಣ್ಣಿ ಅಂತಾರೆ. ನೀವೇನು ಅಂತೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ತುಂಬಾ ಹೆಲ್ತಿ ಸ್ವೀಟ್ ಡಿಶ್ ಇದು. ಸೊ ಹೇಗಿರುತ್ತೆ ಅಂದರೆ ನೋಡಿ, ಹಿಡ್ಕೊಂಡ್ರೆ ಕೈಲಿ ಬಳುಕ್ತಾ ಇರುತ್ತೆ. ಸೊ ನೀವು ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮೆಲ್ಲರನ್ನ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Until then, see you, take care, stay safe, have a good day, bye.